ಎಲ್ಲಿ ತೂ ಕಾಣಿಸವಾತಲ್ಲಿದ?
ಮ್ಯಾಲ ಇತ್ತದ ಮ್ಯಾಲ
ಮ್ಯಾಲ ಇತ್ತು ಬೇಗ.
ನಾ ಹೇಳಿ ನಿಮಗ ತಾಲಿ ಹೋಲಿ ಯಾರ ಸಲುವಾಗ ಹಾಯ್ ಕಟ್ಕೊಂಡ್ ಹೋಗೋಣ ಅಂತ ಅಂದ್ರ ನಾ ಯಾಕ ಅಂದ್ರಿ ನೀವು?
ಹಾ ಸಾಕ್ ಮಾಡ್ರಿ ನಾಟಕ.
ಸಾಕ್ ಸಾಕ.
ತಾಯಿ ಮಗ ಇಬ್ರು ನಾಟಕ ಬಂದ್ ಮಾಡ್ರಿ ಅದನ್ನೆಲ್ಲ ನೀವು.
ನಾವು
ನೀವ ಇಬ್ರ ಓದ್ ಕೆಲಸ ಇಂತ ನಾಟಕ ಮಾಡತ್ತೀರಿ ನನ್ ಮುಂದೆ ನೀವು.
ನಾವ್ ನಾವು ನಾಟಕ
ನೋಡ ನೋಡ ನೋಡ
ನಾ ಮಲ್ಕೊಂಡ್ರೆ ನಿಂಗೆ ನಾ ಇಲ್ಲೇ ಕುಂಡಿರ್ತೇನೆ ಅಂತ ಕೇಸ್ ಕೇಳಿಲ್ಲ, ಇವ್ರ ಮಾತ್ ನಂಬಿ.
ಮಾಡತ್ತವು, ನಾವ್ ಏ ನಾವ್ ನಾಟಕ ಮಾಡತ್ತವು, ನೀವು ನಮ್ಮ ಮುಂದ್ ನಾಟಕ ಮಾಡಕ್ ಹೋಗ್ಬೇಡ್ರಿ.
ಕೇಳಿಲ್ಲ ಅವ್ರ ಅವ್ವನು ಕುಡಸರ ಅಂತಾನ. ಅವಾಜ್ ಮಾಡ್ಬೇಡ್ಲಿ ಮತ್ತ
ನೀವ್ ಇಬ್ರು ಗಂಡ ಹೆಂಡತಿ ಎಷ್ಟ್ ಚಾರ್ಸೋ ಬೀಸದ್ರ ಅನ್ನೋದು ನನಗ್ ಪಕ್ಕಾ ಗೊತ್ತೈತೆ.
ನೀವು ಬಾಳ ಸಚ್ಚಾದೆ.
ಹಾ
ನೀವು ಬಾಳ ಸಾಚ ಅನ್ನರಂಗ ಪೋಸ್ ಕೊಡಕ್ ಹೋಗ್ಬೇಡ್ಲಿ. ನೀನ
ಹಿತ್ಲಾಗಿನ ಗೊಂಜಾಳ ಬಿಟ್ಟಲ್ಲ, ಏನೇ ಹಿತ್ಲಾಗಿನ ಗೊಂಜಾಳ ಬಿಟ್ಟಲ್ಲ,
ನೀ ಓಣ್ಯಾರ ಹುಂಜ ಬಿಟ್ಟಿಲ್ಲ, ಹುಂಜ ಮಾಡಿ ತಂದ ಮಗ ಅದೀನಿ.
ನಿನ್ ಹೆಂಡತಿ ಸೀರೆ ಅಂಗಡಿ ಸೀರೆ ಬಿಟ್ಟಲ್ಲ.
ಏ ನಿಮ್ಮ ಅವ್ವಾಲೆ ಸುಮ್ಮರ, ನಾ ಹೇಳ್ತೀನಿ ಸುಮ್ಮರ.
ಏ ನಿಮ್ಮ ಅವ್ವ ನೋಡ್ ಪೈಲ.
ನಿಮ್ಮ ಅವ್ವಾಲೆ ಸಾಂತಿಗೆ ಹೋದ್ರ ಹಿಂಗ ಒಂದ್ ರೂಪಾಯಿ ಕೊಡ್ತಾ ಬರ್ತಾಳಲ್ಲಿ.
ನಮ್ಮ ಅವ್ವನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ.
ನನ್ ಬಗ್ಗೆ ಯಾಕ್ ಮಾತಾಡ್ತೀನಿ?
ಏ ನಾನು ಹೆಂಡತಿ ಬಗ್ಗೆ ನೀ ಮಾತಾಡ್ಬೇಡ್ಲಿ.
ಮಂಜ ಮಂಜ
ಪಕ್ಯ ಪಕ್ಯ ನನ್ನ ಮಾತು ಕೇಳ ಮಾತು ಸರಳ
ಏ ಸುಮೇರೆ ಸುಮೇರೆ ನೋಡ್ರಿ, ಶಾಂತ ಪಡೆ ಸುಮೇರತ್ತೆ ಸುಮೇರ್. ಪೈಲಾರ ಹೇಳ್ತೇನೆ, ಶಾಂತ ರೀತಿನೇ ಹೇಳ್ತೇನೆ. ಹೆಂಗ್ ತಗೊಂಡ್ ಹೋಗಿಲ್ಲ ಇಲ್ಲ ತಂದ್ ಈಡು ಎಲ್ಲಾರು ಕೂಡಿ ಅಳತೆ ಮಾಡ್ಕೊಂಡು
ಹಂಗ ತಂದಿಡದನ್ನ
ನಾನು ಅದ ಮಾತು ಹೇಳತಾನು, ಬಾಳ ಶಾಂತ ರೀತಿಲಿ ಹೇಳತಾನು. ಹೆಂಗ ತಗೊಂಡ್ ಹೋಗಿರಲ್ಲ, ಸರಳ ತಂದಿಲ್ಲ ಇಡಬೇಕ.
ಪಕ್ಯ. ನನ್ನ ತಲೆ ಕೆಡ್ತಿ ಅಂದ್ರ ಮತ್ತ ಬಾಳ ಮತ್ತ ಅದ ನೋಡ ಮತ್ತ ಇಲ್ಲಿ ಮತ್ತೇನು
ನನ್ ಬಾಯಿಗೆ ಹಾಕಬೇಡ್ರಿ, ಒಂದ ಸಲ ಹೇಳ್ತೇನೆ ಮತ್ತ ನಾ ಶಾಪ ಗಿಪ
ಬ್ಯಾಡ ಮಂಜ ಬ್ಯಾಡ ನೋಡ್ ಮತ್ತ.
ರೊಕ್ಕನ ರೊಕ್ಕ. ಹ್ಮ್ ಪಕ್ಯ ಅಲ್ಲಿ ಒಬ್ಬ ಹಿಂಗ ಸೌಕಾರ ಆಗ್ಬೇಡ ಅನ್ಬೇಡ ಅನ್ನಕ್ ಹೋಗ್ಬೇಡ.
ನಿಮ್ಮದನ ಕೈ ಕಾಲು ಇವ ಹೊಳ್ಳಿ ಬರಾಕತ್ತಿದ್ರ.
ಸೌಕಾರ ಹಾಕೋಣ ಅಂತ ತಿಳ್ಕ್ಯಾರ ತಿಳ್ಕೊಂಡಿದ್ದೀನಿ. ಮತ್ತ ನಮ್ಮ ಶಾಪದ ಏನೈತೆ ಅಲ್ಲಿ ನಮ್ಮ ನಾ ಬಿಟ್ಟ ಮಗನ ಅಲ್ಲ. ನನ್ನ ಕೈಗೆ ಏನ್ರ ಕುಡುಗೋಲ್ ಪಡೋಲ್ ಸಿಕ್ಕ್ರ ಕತ ಕತ ಹೆಚ್ಚಿ ಬಿಡ್ತಾನ ಮಗ.
ಏನ್ ನಾವೇನ್ ಗೆಣಸ್ ಕೆರಿತಿರ್ತಾ ಬಂದಿ ಕಚ್ಚ ಕನ್ಸು ಮಟ.
ಅದ್ ನೋಡ ಮಗ ಓದ್ ಕೆಲಸ ನಮಗ ಹವಾದ್ ಮಾಡ್ತಾನಂದ್ರ ನೀನ ಓದಿಲ್ಲ.
ಅವಾಗ
ಏ ನೀ ಏನ್ರ ಓದ್ದೆ ಮತ್ತ
ಯಾ ನಾ ಏನಿಲ್ಲಪ್ಪ.
ಏ ಅದಂತ ಹುಡುಗ ಅಲ್ಲ ಬಿಡ, ಅದ ಅದ್ರ ಮ್ಯಾಲ ಸುಮ್ನೆ ಸಂಶಯ ಪಡಾಕ್ ಹೋಗ್ಬೇಡ.
ನೀನಲ್ಲೇ ನನಗ್ ಗೊತ್ತೈತಿ ನನಗ್ ಗೊತ್ತೈತಿ.
ಹಾ ಆವ್
ನಂಗ್ ಗೊತ್ತೈತಿತ್ತ.
ನಿಮ್ಮ ಅವ್ವ ನೀನು ಕೂಡ
ಹಾ
ಹೊಳ್ಳಿ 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 ಬಂದ್ ಬಂದ್ ಹಣೆ ಕೊಡತ್ತಿರ ನೀವ
ಓದ್ದಾರ್ಲೇ ಓದ್ದಾರ, ನಿಮ್ಮ ಅವ್ವ ನೀನು ಕೂಡ ಓದ್ದಾರ.
ಹಾ ನಿನ್
ಅಂದ್ರಿ
ಹಾ ನಾ ಕುಂಡಿರ್ತೇನೆ
ಹೆಂಡತಿ
ನೀವ್ ಹೋಗ್ಯಾನ ಇಲ್ಲಿದ.
ಕುಂಡ್ರಾಕ್ ಕೊಟ್ಟಿಲ್ಲಿ ಗೊತ್ತಿತ್ತು ನನಗ.
ನಿನ್ ಹೆಂಡತಿ ಹೋಗಿ ಬರೋಗ್ರಿ ನಾ ಇಲ್ಲೇ ಕುಂದಿರ್ತಾನ ಅನ್ನತ್ತೇಳ. ನನಗ ಅವಾಗ ಏನೋ ಸ್ವಲ್ಪ ಸಂಶಯ ಬಂತದ.
ಏ ನನಗೂ ನಿಮ್ಮ ಅವ್ವ ಯಾರ ಕುಡ್ತಾನಲ್ಲ ಅವಾಗ ಬಂತ ನನಗೂ ಸಂಶಯ.
ಏ ಏ ಭಕ್ತಿರ್ಯಾ ಭಕ್ತಿರ್ಯಾ, ಯಾಕ್ರಪ್ಪ ಯಾಕ್ರಪ್ಪ ಹಿಂಗ ಯಾಕೆ ಹೊಡೆದಾಡತ್ತೀರಿ? ಹೊಡೆದಾಡ್ಬಾರ್ದಪ್ಪ, ಎಲ್ಲಾರು ಅಣ್ಣತಮ್ಮರಂಗ್ ಬಾಳ್ಬೇಕು. ಯಾಕೆ ಹೊಡೆದಾಡತ್ತೀರಿ?
ಹೇಳೇ ಸ್ವಾಮಿಗಳು ಹೇಳಿಲ್ಲ.
ಯಾಕೆ ಹೊಡೆದಾಡತ್ತೀರಿ? ಅವ್ವ?
ಸ್ವಾಮಿಗಳು ಏನಾದ್ ಗೊತ್ತತ್ರಿ, ಇವತ್ ಮಧ್ಯಾಹ್ನ ಇಲ್ಲೇ ಕಳೆ ತೆಗಿಯಾಕ ಬಂದಿದ್ರಿ.
ಹಾ,
ನಮ್ಗ ಏನಾಗ್ ಬಿಡ್ತ್ರಿ, ಇಲ್ಲೇ ನಿಧಿ ಸಿಕ್ ಬಿಡ್ತ್ರಿ. ಇಲ್ಲಿ ಇಲ್ಲೇ ರೀ ನಿಧಿ ಸಿಕ್ತ್ರಿ.
ಎಲ್ಲಿ? ಹಾ
ಇನ್ ಮಧ್ಯಾಹ್ನ ಟೈಮ್ ಹೋದ್ರ ಮಂದಿ ಗೊತ್ತಾಕದ ಅಂತೇಳಿ ನಾವೇ ಮಾ ಅಟ್ರು ಕೂಡಿ ಮಾತಾಡ್ಕೊಂಡ್ ಏನ್ ಮಾಡಿದ್ವಿ, ಇದನ್ನ ಇಲ್ಲೇ ಮುಚ್ಚಿಡುನು, ಸಂಜೆ ಮುಂದ್ ಬಂದ ಒಯ್ಯುನು ಅಂತೇಳಿ ಪ್ಲಾನ್ ಮಾಡಿ ಇಲ್ಲಿ ಮುಚ್ಚಿಟ್ಟು ಹೋದ್ರಿ.
ಹಾ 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 ಹಾ
ಸಂಜೆ ಮುಂದ್ ಬಂದ್ ನೋಡ್ತಾವ್ರಿ, ಇಲ್ಲಿ ನಿಧಿನ ಇಲ್ರಿ. ಇಬ್ರು ಗಂಡ ಐತಿ ಕೂಡಿಸಿ ಹೊತ್
ತಾಯಿ ಮಗಳು ತಗೊಂಡು ತಾಯಿ ಮಗ ತಗೊಂಡು ಹೋಗ್ಯಾರ ಅದನ್ನ.
ಇಬ್ರು ಗಂಡ ಐತಿ ಕೂಡಿಸಿ ಹೊತ್ತ ಬಿಟ್ಟಾರ ಅದನ್ರಿ.
ನಾವು ಓದಿಲ್ಲ ನೀ ಹೋದವು ಸ್ವಾಮಿಗಳ ಒಂದು ಓಣ್ಯಾನ ಕೋಳಿ ಉಳ್ದ್ರಿ ಈ ಹಡಿಸಿ ಅಂದಾಗ ಬರೇ
ನಾ ಯಾಕೆ ಒಯ್ಲೋ? ಹಾ
ಸುಮ್ಮೀರಿ ಸುಮ್ಮೀರಿ
ತುಡು ಮಾಡಿ ಮಾಡಿ ತಿಂತಾನ್ರಿ ಇವ್ರ ಅವ್ವನು ಹಂಗಾರಿ.
ಹೊಲದಾಗ ಬರೇ ತುಡಗ ಮಾಡ್ತಾರ್ರಿ ಇವ್ರಿಬ್ರು. ಹಾ
ಇವ್ರ ಅವ್ವರ ಪ್ಯಾಂಟ್ ಹೋರ್ ಒಂದ್ ರೂಪಾಯಿ ತರ್ಲೇನ ಇಟ್ಟೂರ್ ಸಂತಿ ತೊಗೊಂಡ್ ಮನಿಗ್ ಬಂದ್ ಹೋಗಿತಾರ್ರಿ.
ಏ ಬಾಳ್ ಸತ್ಯ.
ಬೈಲು ಮೇಲೆ ಪ್ಯಾಟ್ಯಾಗ ಇಕ್ಕಿದ ಹೆಸರು ಇಟ್ಟಾರೆ.
ಹಾ ಮತ್ತ
ಏ ನಿಂದೇನ್ ಹೆಸರು?
ಅಂಗಡಿ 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 ಅಂಗಡಿ
ಅಮ್ಮ ಬಾಯಿ, ಏ ಬಾಯಿ
ಹಾ
ಹಾ,
ಸುಮ್ಮಿರಮ್ಮ, ಸುಮ್ಮಿರು. ಹಂಗೆಲ್ಲ ಜಗಳ ಮಾಡ್ಬಾರ್ದು, ಹಂಚ್ಕೊಂಡ್ ತಿನ್ಬೇಕ.
ಈ ಹಡಿಸಿ ಅಂದ್ರೆ ಗೊತ್ತಿಲ್ರಿ, ಈ ಹಡಿಸಿ ಅಂದ್ರೆ ಗೊತ್ತಿಲ್ಲ, ಎಲ್ಲ ಓದ್ದಾನ
ಹಂಚ್ಕೊಂಡ್ ತಿನ್ನಕ್ ಏನ್ ಉಳ್ದತ್ರಿ? ಎಲ್ಲ ಓದಾರ. ಹಂಚ್ಕೊಂಡ್ ತಿನ್ನಕ್ ಏನ್ ಉಳ್ದತ್ತೆ? ಎಲ್ಲ ಇಬ್ರು ಗಂಡ ಹೆಂಡತಿ ಕೂಡಿ ಓದಾರ.
ಮಣ್ಣು ಬಿಟ್ಟಾರ ನೋಡಿ
ಆ
ಹಾ
ಬುಡಕಿನ ಮಣ್ಣು ಹದಿನಾಡು ವೈಲೆ ಹದಿನಾಡು ವಯ
ನೋಡ್ರು,
ತಗೊಂಡ್ ಹೋಗ ಅದನ್ನು.
ಬುಡಕಿನ ಮಣ್ಣು ಹತ್ಕೊಂಡ್ ಹೋಗ.
ಸುಮ್ಮಿರು. ನೋಡಪ್ಪ, ಯಾರ ತಗೊಂಡಿದ್ರು ಎಲ್ಲಾರು ಕುಡಿಸಿ ಹಂಚ್ಕೊಂಡ್ ತಿನ್ರಿ.
ಇನ್ನೇನ್ ಹಂಚ್ಕೊಂಡ್ ತಿನ್ನದ್ರಿ ಸಪ್ಗಳ ಓದ್ದಾರ್ರಿ ಇಬ್ರು, ತಾಯಿ ಮಗ ಇಬ್ರು ಓದ್ದಾರ್ರಿ.
ತಗೊಂಡು ಹೋಗ್ಯಾರ ಇವ್ರು.
ಸ್ವಾಮಿಗಳು ಏನ್ ಹೇಳ್ತಾರ ಕೇಳಿ ಚಂದಮ್ಗೆ. ಹಂಚ್ ಯಾರ ಓದಿದ್ರು ಹಂಚ್ಕೊಂಡ್ ತಿನ್ರಿ ಅನ್ನತಾರ.
ಜನಕ್ ಪಡ್ಕೊ ಹೋಗ ಜನಕ.
ಅದನ್ನ ಓದಿದ್ರ ತಂದು ಕೊಡಲೇ, ತಂದು ಕೊಡ, ತಂದು ಕೊಡ.
ಓಲೆ ಉದ್ದಾರ ಆಗುದು ಹೋಲೆ ನೀ ನೀನ ತಂದು ಕೊಡ್ಲೆ ಉದ್ದಾರ ಆಗುದ್ ನೀ
ಹಾ
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಓದಿ.
ಏನ್ ಇಲ್ಲಾಗೆ ಹೋಗ್ತಿ?
ಈಗ ಏನ ಗಪ್ಪಿರಿ ಗಪ್ಪಿರಿ ಗಪ್ಪಿರಿ. ನೀವು ಅವ್ವ ಮಗಲ್ಲ, ನೀವು ಗಂಡ ಹೆಂಡತಿ,
ಹ್ಞೂನ್ರಿ, ನಮ್ಮ ವಾರೆ. ಹ್ಞೂನ್ರಿ,
ಹ್ಞೂ ರೀ,
ಇವ
ನಮ್ಮ ಓಣ್ಯಾನ ಹುಡುಗ್ರಿ.
ನಮ್ಮ ಓಣ್ಯಾಗ ಹುಡುಗ್ರಿ.
ಈ ಹುಡುಗ ಅಂತ ಅದಲ್ಲ ಬಿಡ್ರಿ ಇದು.
ಏ ಅಯ್ಯ ಪಾಪ
ಹಾ
ಅಲ್ಲಲ್ಲ.
ಅಂತದಲ್ರಿ, ಅಲ್ಲ ಅಲ್ರಿ.
ಹಾ
ಈಗ ಒಂದ ನ್ಯಾಯ ತೀರ್ಮಾನಕ್ ಬರೋಣ.
ಹ್ಞೂ ರೀ
ನಾ ಹೇಳ್ದಂಗ ಕೇಳ್ತವಂದ್ರ ಹೇಳ್ತಣ್ಣ.
ಸ್ವಾಮಿಗಳ, ನಿಧಿ ಹೊಳ್ಳಿ ಬರ್ತದ ಬೇಕಾದ್ ಮಾಡ್ರಿ, ಹೊಳ್ಳಿ ಇಳ್ಸಕ್
ನೀವು ಹೇಳ್ರಿ ಈಗ.
ಹಾ ಆತ್ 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 ಸರಿ ಮಾಡೋಣ ಅದನ್ನ.
ಕೊಡ್ರಿ ಅವನ ಕಡೆಯಿಂದ ಅಷ್ಟ.
ಈಗ ನಿಮ್ದು ಏನಪ್ಪಾ ಪ್ರಶ್ನೆ ಅಂದ್ರ ಇವ್ರು ಓದಾರ ಅಂತ ಅನ್ನತ್ತೀರಿ.
ಹೌದ್ರಿ, ನೂರ್ರಿ ಇವ್ರ ಓದ್ದಾರ.
ನೂರಕ್ ನೂರ್ ಪರ್ಸೆಂಟ್ ರೀ.
ಇರ್ಲಿ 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 ಇರ್ಲಿ. ಈಗ ನಿಮ್ದು ಇವ್ರದ ಎರಡ್ನೂರಕ್ಕೆ ಎರಡ್ನೂರ.
ಇವ್ರು ಓದಾರ ಅಂತ ಹೇಳತ್ತವ್ರಿ. ಎರಡ್ನೂರ್ ಎರಡ್ನೂರ್ರಿ. ಹಾ
ಇವ್ ಮ್ಯಾಗ ಏನಾರ ಸಂಶಯ ಐತಿಯಾ?
ಏ ಇಲ್ರಿ ಇಲ್ರಿ,
ಇಲ್ಲ ಇಲ್ಲ. ನೀವ್ ಎಷ್ಟ್ ಮಂದಿ ಇದೀರಿ?
ಐದ್ ಮಂದಿ ಅದಾವ್ರಿ ಸ್ವಾಮಿಗಳ.
ಐದು ಮಂದಿ ಇದೀರಿ.
ಹಾ
ನಾವೊಂದ್ ಉಪಾಯ ಮಾಡ್ತೇನ, ನೀವ್ ಅದಕ್ಕೆಲ್ಲಾರು ಒಪ್ಪಿಗೆ ಇದೀರ್ನ?
ಏ ಒಪ್ಪಿಗೆ ಅದಾವ್ರಿ,
ಏ ಆಯ್ತ್ ಆಯ್ತ್ರಿ ಸ್ವಾಮಿಗಳ.
ಒಪ್ಪಿಗೆ ಇದ್ರಿ ಕೈ ಹಿಟ್ಟ
ಏ ಒಪ್ಪಿಗೆ ಐತ್ರಿ ಅಪ್ಪಗಳ, ಒಪ್ಪಿಗೆ ಐತ್ರಿ.
ಒಪ್ಪಿಗೆ ಅದಾವ್ರಿ,
ಕೈ ಇಡು. ಹಾ ಆತ್ಲಾ? ಶಾಂತರಾಗ್ರಿ ಶಾಂತರಾಗ್ರಿ. ಒಂದ ಉಪಾಯ ಹೇಳ್ತಾನ ನಿಮಗ. ಹಾ, ಅದಕ್ಕೆ ಒಪ್ಪಿಗೆ ಇದೀರಲ್ಲ?
ಹ್ಞೂ ಹೇಳ್ರಿ ಹೇಳ್ರಿ.
ಒಪ್ಪಿಗೆ ಅದಾವ ತಗೋರಿ. ಹೇಳ್ರಿ ಹೇಳ್ರಿ.
ಓಂ ನಮ ಶಿವಾಯ ಅನ್ರಿ ಎಲ್ಲಾರು.
ಓಂ ನಮ ಶಿವಾಯ.
ಅಣ್ಣಪ್ಪ ಅಣ್ಣ
ಅನ್ನಲೇ ಸ್ವಾಮಿಗಳು ಹೇಳತ್ತಾರ ಅನ್ನ, ನೀ ಅನ್ನ.
ಬೇದಾಡ್ಬೇಡ ಬೇದಾಡ್
ಹಾ
ಹೆಸರ ಓದ್ ಕ್ಯಾಸ್ ಮತ್ತ ಎಲ್ಲ ಸ್ವಾಮಿಗಳ ಮೇಲೆ ಹಾಕತ್ತಾನ.
ಒಳ್ಳೇದಾಗೋಲ್ಲ.
ನಿಮಗಾಗಲ್ಲ.
ಹೊಟ್ಯಾಗ ಉರಿತೈತ್ ನನಗ, ಹೊಟ್ಯಾಗ.
ಹೊಟ್ಟೆ ಹುರ್ದ ಹೈವರ್ಸ್ ಕುಡಿಯೋಗ್ರೆ ಕುಡಿಯೋಗ
ನೀನು ಕುಡಿಯೋಗಲೇ, ನನಗೇನ್ ಹೇಳ್ತದೆ?
ಹೆಸರ
ಕುಡಿಯೋದು ಹೋಗ. ಏನ್ ಇಲ್ಲಿ ಆಗ ಹೋಗ್ತೀನಿ ನೋಡ್ತಾ ಇರು, ಮನ ತಿಂದ ಹೋಗ್ತೀನಿ.
ಬರ್ರಿ ಈ ಕಡೆ ಬರ್ರಿ.
ಸಂಕಟಕ್ಕದ್ರಿ ಸ್ವಾಮಿಗಳ, ಸಂಕಟಕ್ಕತೆ.
ಸ್ವಾಮಿಗಳ ನನಗೂ ಹೊಟ್ಟೆ ಉರಿತತ್ರಿ.
ಹಾ
ಹಡ್ಸಿಗಾಣ ಮಾಡಿದ್ ನೆನೆಸ್ಕೊಂಡ್ರೆ ತಲೆಯೆಲ್ಲ ಬಾವು ಅಂತತೆ.
ನೀರ್ ಹಾಕ್ಯಾಗ ಖಾರದ ನೀರ್ ಕುಡಿ.
ನೋಡ್ರಪ್ಪ, ಏ ನೋಡ್ರಿ ಈಗ
ನೀ ಕುಡಿಯೋಗ
ಹಾ, ನಾಗರಾವ್ ಕಚ್ಚ ಹೋಗ್ತಾ ನೀವು.
ನನ್ನ ಏ ಅಮ್ಮ, ನನ್ ಕೈ ಮ್ಯಾಗ ಭಾಷೆ ಕೊಟ್ಟು ಹೇಳಿದಾರೆ, ನಾ ಹೇಳ್ದಂಗ ಕೇಳ್ತಾವ ಅಂತೇಳಿ. ಈಗ ನೀವು ಬೇದಾಡ್ರಿ, ನಿಧಿ ಕರೆಕ್ಟ್ ಆತ್ ನೋಡು.
ಆಯ್ತ್ರಿ ಸ್ವಾಮಿಗಳು,
ಏ ಹಂಗ ಆಗುದ್ ಬ್ಯಾಡ್ರಪ್ಪ,
ಹೆಂಗ
ಹಂಗ ಮಾಡ್ರಿ.
ಇವನ್ ಅಂತೇಳಿ ಇದ್ರ ಬ್ಯಾಡ ಬ್ಯಾಡ್ರಪ್ಪ.
ಹೋಗ್ಲಿ.
ಹೇಳ್ರ ಹೇಳ್ರಿ.
ಇವ್ ಏನದಾವಲ್ಲ, ಐದು ಮಂತ್ರಸಿದ ಕಡ್ಡಿದಾವ ನನ್ ಕಡೆ.
ಕಡ್ಡಿ ಹೌದ್ರಿ, ಹೌದ್ ಹೌದ್ರಿ.
ಐದು ಮಂದಿ ಇದಾರಲ್ಲ ನೀವ, ಐದು ಮಂತ್ರಸಿದ ಕಡ್ಡಿದಾವ ನನ್ ಕಡೆ. ನಾನು ನಿಮಗ ಅಟ್ರಿಗೆ ಒಂದೊಂದು ಕಡ್ಡಿ ಕೊಡ್ತೇನೆ.
ಹ್ಞೂ ರೀ.
ಹ್ಞೂ ಅನ್ರಿ ನೀವು.
ಹ್ಞೂ ಹ್ಞೂ ರೀ.
ತಗೋ ನೀ ಒಂದ್ ಕಡ್ಡಿ, ಹೇಳೋದನ್ ಕೇಳ ತಗೋರಿ ನೀವು. ತಗೋರ್ಪಾ ನೀವೊಂದ್ ಕಡ್ಡಿ. ಅಮ್ಮ ನೀವೊಂದ್ ಕಡ್ಡಿ ತಗೋ, ತಗೋರ್ಪ. ಅಕ್ಕಮ್ಮ ನೀವೊಂದ್ ಕಡ್ಡಿ ತಗೋ. ಈ ಕಡ್ಡಿ ಇವತ್ತ ನಿಮ್ ಮನಿಗ್ ಹೋಗಿ ಇಟ್ಕೋರಿ,
ಹ್ಞೂ ರೀ.
ಮನಿಗ್ ಹೋಗಿ ಇಟ್ಕೋರಿ. ಬೆಳಿಗ್ಗೆ ಎದ್ದ ನನ್ ಮಠ ಐತೆ ಅಲ್ಲಿ ನೋಡಿರ್ಲ,
ಮಠ ನೋಡೇವಲ್ರಪ್ಪ.
ಹಾ ನೋಡ್ಯಾರಿ ನೋಡ್ಯಾರ.
ಅಲ್ಲಿ ಬರ್ರಿ ಎಲ್ಲಾರು.
ಹ್ಞೂನ್ರಿ.
ಎಲ್ಲಾರು ಈ ಕಡ್ಡಿ ತಗೊಂಬರ್ಬೇಕಾವತ್ತ ತಗೊಂಬರ್ರಿ.
ಹಾ ಬರ್ತಾವ್ರಿ ಬರ್ತಾವ್ರಿ.
ಅಲ್ಲಿ ನಿಮ್ ಕಡ್ಡಿನ ಅಟ್ಟು ಇಸ್ಕೊಂಡ್ ನೋಡ್ತಾನ. ಯಾರ ತುಡುಗ್ ಮಾಡಿರಲ್ಲ ನೀವು ಐದ್ ಮಂದಿ ಒಳಗ, ಅವ್ರ ಕಡ್ಡಿ ಎರಡು ಬಟ್ಟ ಉದ್ದಾಗಿರ್ತತಿ.
ಬರಬ್ಬರ್ ಸಾ
ಬರಬ್ಬರ್ರಿ ಸ್ವಾಮಿಗಳ, ಬರಬ್ಬರ್ರಿ.
ಇದೇನ ನ್ಯಾಯ ಸಮ್ಮತವಾಗಿ ಐತೆ ಎಲ್ಲಾರ್ಗು?
ಏ ಹಾ ಕಡ್ಡಿ ಉದ್ದ ಹಾಕತ್ ತಗೋ, ಗೊತ್ತ ನಮಗ್ ಯಾರು ಉದ್ದ ಹಾಕತ್
ಹಾ ಯಾ
ನಿಮ್ಗೆ ಎಲ್ಲಾರ್ಗು?
ಗೊತ್ತ ತೋನೆ.
ಬರಬ್ಬರ್ ಸ್ವಾಮಿಗಳ ಬರಬ್ಬರ್. ನಾಳೆ ಬರ್ತಾವ್ರಿ ಮಠಕ್ಕ.
ಇದೇನೈತಲ್ರಿ ಏ
ಆದ್ರ ಈ ಕಡ್ಡಿ ಜೋಪಾನವಾಗಿ ಇಟ್ಕೋಬೇಕು. ನಾಳೆ ಈ ಕಡ್ಡಿ ಜೋಪಾನವಾಗಿ ನನ್ ಕಡೆ ತರ್ಬೇಕು.
ತರ್ಬೇಕು ಹೌದಲ್ರಿ?
ತರ್ತಾವ್ರಿ ಸ್ವಾಮಿಗಳ.
ಇವ್ ಹೇಳ್ರಿ ಅದನ್ನ, ಇವ್
ಹಾ
ನಾವ್ ಟೈಮ್ ಟು ಟೈಮ್ ಬರ್ತೇವ್ರಿ ಸ್ವಾಮೀಜಿ.
ಹೇಳ್ರಿ ಅದನ್ನ.
ನೀವು ನೀವ ಚೆಕ್ ಮಾಡೋಂಗಿಲ್ಲ, ನಾ ನೋಡ್ಕೋತೇನ.
ಏನಿಲ್ರಿ ಸ್ವಾಮಿಗಳ. ಹಾ ಆಯ್ತ್ರಿ ಸ್ವಾಮಿಗಳ.
ಅವಾಗ ತುಡುಗ್ ಯಾರ ಅದಾರ ಅನ್ನೋದು
ಹಾ
ನೀವ್ ಹೇಳ್ತಾರ ಹೇಳ್ರಿ, ನಮ್ಗೆ ಗೊತ್ತಾಗ.
ನಾ ಹೇಳೋದ ಬೇಡ. ಅಟ್ಟ ಹಿಡ್ಕೊಂಡ್ ನೋಡಿನ ಅಂದ್ರ ನಿಮ್ ನಿಮ್ ಕಡ್ಡಿಗೆ ನಿಮ್ ಹೆಸರು ಬರೀನ.
ಹಾ ರೀ ಗೊತ್ತಾಗತ್ಲೆ, ಇಲ್ಲೇ ಗೊತ್ತಾಗತ್ಲೆ ಸ್ವಾಮಿಗಳ ಕಡ್ಡೆ ಗೊತ್ತಾಗತ್ಲೆ.
ಇಲ್ಲ ಗೊತ್ತಾಕತೆ ಯಾರ ಹಾ ಯಾರ ಕಡ್ಡಿ ಉದ್ದಾಕತ್ತೆ ಅನ್ನೋದು ಗೊತ್ತಾಕತೆ.
ಹೋಗ್ಲೇ ಹೋಗೋ, ಏ ಬಾರ ಹೋಗೋಣ ಬಾರ ಸ್ವಾಮಿಗಳ.
ಜಗಳ ಮಾಡ್ಬೇಡ್ರಿ ಇನ್ ಮ್ಯಾಗ.
ನಾವ್ ನಾಳೆ ಮಠದಾಗ ಭೇಟಿ ತಗೊಂಡ್ರ ಭೇಟಿ ತಗೊಂಡ್ ಹೋಗ್ಲೇ, ಮೆಟ್ದಾಗ ಭೇಟಿ ತಗೊಂಡ್ ಹೋಗ್ಲೇ, ಹೋಗ
ಇದು ನ್ಯಾಯ ಸಮ್ಮತವಾಗಿತ್ಲ?
ಹೋಗಲೇ ಮಠದಾಗ ಬೆಟ್ಟಕ್ ಹೋಗ.
ಹೋಗ ಏ ಹೋಗುವ ನೀನು ಹೋಗ, ಭೇಟಿ ತಗೊಂಡ್ ಹೋಗ.
ಹೋರಿ ಹೋರಿ.
ಕಡ್ಡಿ ಕಡ್ಡಿ ಯಾಳ ಬಟ್ ಉದ್ದ ಆತರ ಅವತ್ ಗೊತ್ತಾಕತ್ತ ಮಗನ. ನಡಿ ನಡಿ ಗೊತ್ತಾಕತ್ ಹೋಗ್ಲೇ.
ನಿಂದು ಗೊತ್ತಾಕತ್ತ ಅವತ್ತನ, ಗೊತ್ ನಿನ್ನ ಹಿತ್ತಿದು ಗೊತ್ತಾಕತ್ತೆ, ನಿಂದು ಗೊತ್ತಾಕತೆ, ಗೊತ್ತಾಕತ್ತ ಬಾ.
ಏ ನಿಮ್ಮ ಅವ್ವ ಗೊತ್ತಾಕತ್ ಹೋಗ್ಲೇ. ಕಡ್ಡಿ ಗೊತ್ತಾಕತ್ ನಡಿ ಮಗನ ಅಲ್ಲಿ.
ಗೊತ್ತಾಕತ್ತ ಬಾ ಸ್ವಾಮಿಗಳ ಕಡೆ ತೋರ್ಸು ನೋಡೋಣ, ಇಲ್ಲೇ ಗೊತ್ತಾಕತೆ.
ಆ ಯಾರು ನಾನು ನಾವ್ಯಾಕೆ ತೋರ್ಸೋಲ್ಲ ಅಲ್ಲೇ ಸ್ವಾಮಿಗಳ ಮುಂದೆ ಆಗ್ಲೇ ಅರ್ಸೋ
ನಾವ್ ಯಾಕ್ ತೋರಿಸ್ಲಿ?
ಏ ಅಣ್ಣ ಕೊಡ್ರಿ, ಏ ಅಣ್ಣ ಕೊಡ್ರಿ, ಅಲ್ಲಿ ಗೊತ್ತಾಕತ್ ನಡ್ರಿಪ್ಪ ಸ್ವಾಮಿಗಳ ಕಡೆ.
ಗೊತ್ತ ನನಗೆಲ್ಲ. ಏ ನಿನಗೇನ್ ಗೊತ್ತ ತೋಲೆ?
ನಿನಗ್ ಏನ್ ಗೊತ್ತಾಕತಿ?
ಎದಕ್
ಇವ್ರ ತಾಯಿ ಮಗಂದೆಲ್ಲ ನಾಟಕ ನಿನಗ್ ಗೊತ್ತಿಲ್ಲ ಬಾ, ಏನ್ ಮಾಡ್ತಿ
ಅಯ್ಯ ನಿಮ್ ಇಬ್ಬರು ನಾಟಕ ನಮ್ಗೇನು ಗೊತ್ತಿಲ್ಲ ಅಂತ ಈಗ ಗೊತ್ತಾಕತ್ತಲ್ಲ ಹಾಟಂತ.
ಅಲ್ಲೇ ಸ್ವಾಮಿಗಳ ಮುಂದೆ ಯಾರ್ ಮೂರ್ ಬಟ್ ಎದ್ದಿತ್ತು ಅವಾಗ ನೀನು ಐತಿ ಬಾ ಅರ್ಸೋನ್.
ನಿಮ್ಮ ಗಂಡ ಹೆಂಡತಿದು ಎಲ್ಲ ಅಲ್ಲೇ ಬೈಲ್ ಆಕತೆ, ಗೊತ್ತಾಕತೆ.
ಹಾ
ಏ
ಹಾ
ಯಾರ ಬಾ ನೀ ಏನ್ ಹುಳಕ್ ಎಲ್ಲಿ ಎಲ್ಲಿ ಹುರಿ ಬರಿಬೇಕು ಹೊರಿ ಬೀಳ್ಬೇಕಲ್ಲ ಅಲ್ಲಿ ಹೊರಿ ಬೀಳ್ತದ ನಡಿ.
ಅಲ್ಲಿ ಗೊತ್ತಾಕತೆ ಬಾ.
ಸ್ವಾಮಿಗಳು ಸಹಿತ ಕಾಲ್ ಬರಿ ಬಿಡ್ತಾರೆ ಅವ್ರ ಪಾದರಕ್ಷೆ ನೋಡಿಲ್ಲ.
ಹಾ ಗೊತ್ತಾಕ. ಹ್ಮ್ ಯಾರ ಕಾಲ್ ಮರಲಿ ಯಾರು ಬಡಿತಾರ ಅನ್ನೋದು ಅಲ್ಲೇ ಗೊತ್ತಾಕತ್ತ ಬಾ.
ಹಾ ಅವ್ರು ಬಿಡ್ತಾರ.
ಏ ಏ ತಮ್ಮ, ನಮ್ಮ ತಪ್ಪಿತ್ತು ನಮ್ಮನ್ನ ಬೈತಾನ, ನಿಮ್ಮ ತಪ್ಪಿದ್ರೆ ನಿಮ್ಮನ್ನ ಹಾಕಿ ಹಾಕೊಂಡು ಬೈತಾನ.
ಹಾ ಹಾ ಅಷ್ಟ ಒಟ್ಟು ಬಡಿಸುವಾಗ ಗಟ್ಟಿ ಇಬ್ರು ತಾಯಿ ಮಗ.
ಬಾ ನೋಡೋಣ, ಅದ ನೋಡೋಣ.
ಹಾ
ಹಾ ತಾಯಿ ಮಗನ ಆಯ್ನ ಮಣ ಬಾ ಅಂದ್ರೆ ದೌಡ್ ಜಿಗ್ ನೋಡಿ ಬಂದ್ಬಿಟ್ಟಾರ ಪೆಸರ್ ಗೊತ್ತಾಕೈತಿ.
ಹಾ ಯಾರ ಆಕತಿ
ನಾಕ್ ನಾಕ್ ರೊಟ್ಟಿ ತಿಂದ್ ಬಂದಿರ್ಲ.
ನೀನು ನೀ ಹಾ ಬಡಿಸುವಾಗ ಮತ್ ತಾಕತ್ ಬೇಕಲ್ಲ ಅಲ್ಲಿ.
ಹಾ ನಾವ್ಯಾಕ್ ತಿನ್ನೋಣ? ನಿಮ್ಗ ಅದಕ್ಕೆ ಹೇಳದನ ಬಡಿಸೋಣ ತಾಕತ್ ಬೇಕಂತ ಹೇಳಿ.
ಹಾ ಕಡ್ಡಿ ಮತ್ ಹಾ
ಏ ಅಣ್ಣ ಕೊಡ್ರಿ,
ಬಾ
ಕಡ್ಡಿ ಅಲ್ಲೇ
ಎದಕ್ ಜಗಳ ಮಾಡ್ತೀರಿ ನಡ್ರಪ್ಪ.
ಬಾ.
ಕಡ್ಡಿ ಅಲ್ಲೇ ಮಾಪಾಗಿ ನಡಿಯವ.
ಯವ್ವ ನೋಡ ಬಾ ಅಂತಲೇ ಬಂದ್ಬಿಟ್ಟಾವ, ಜಳಕ ಸುದ್ದ ಮಾಡಿ ಹಂಗ ಬಂದಾವ.
ಏ ಜಳಕ ನೀ ಮಾಡಲೇ ಮೊದಲು ನೆಟ್ಟಗೆ ಜಳಕ ನೀ ಮಾಡ.
ನಮಗೇನ್ ಹೇಳ್ತಿದ್ಲೆ, ನಾವ್ ಮಾಡೋದ ವರ್ಷಕ್ಕೊಮ್ಮೆ ಜಳಕ.
ಪಿಸ್ರ ನಾವ್ ಆರ್ ತಿಂಗಳಿಗೆ ಮಾಡ್ತೇವು, ಈ ಪಿಸ್ರ ನಮ್ಗೆ ಹೇಳಕ್ ಬಂದೇವು.
ಹಾ
ಈಗಂತೂ ಮಾಡೋದ್
ಬಾ ಓಡಿ
ಯಾರಿಗೆ ಯಾರುಂಟು ಎರವಿನ ಸಂಸಾರ. ಬಂದ್ರಲ್ಲ ನ್ಯಾಯ ಬಗೆಹರ್ಸಾಕ್ ಬಂದ್ರ. ಬರ್ರಿ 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 ಬರ್ರಿ.
ನಮಸ್ಕಾರ ಸ್ವಾಮಿಗಳ.
ಅಲ್ಕ
ನಮಸ್ಕಾರ ಸ್ವಾಮಿಗಳ.
ನಾ ಇಲ್ವಾ ಇಲ್ವಾ.
ನಮಸ್ಕಾರ ಮಾಡ್ತಾನ ನೋಡ.
ನಿಮ್ಮ ನಿಮ್ಮ ಕಡ್ಡಿ ಬಂದಿರಲ್ಲ, ಸೈಡ್ ಬಿಡ್ರಿ, ಸೈಡ್ ಬಾರುವ ನೀನು ಮುಂದೆ ಬಾ.
ತೊಗೊಂಬಂದವ್ರ ಸ್ವಾಮಿಗಳ. ನೀನ್ ಹೇಳಿ
ಆಯ್ತು ಬನ್ನಿ.
ಈಗ ಗೊತ್ತಾಕತ್ತಲ್ಲ.
ಸ್ವಾಮಿಗಳ, ನೀನ್ ಹೇಳಿದ್ರಲ್ಲ ನೀವು
ಹಾ
ಹಾ
ಇದನ್ನ ಕಡ್ಡಿ ಹೋದ್ ಮನ್ಯಾಗ ಇಟ್ಕೋರಿ, ಯಾರ ಕಡ್ಡಿ ಉದ್ದಕತ್ಲ ಅವ್ರ ತುಡುಗಂತ ಹೇಳಿದ್ರಿ ನೀವು.
ಹಾ ಊದಾಗೈತ್ ತಗೊಂಡಿದ್ದ.
ಇವತ್ ಎಲ್ಲಾ ಹೊರಗ್ ಬರ್ತೈತ್ ನೋಡ್ರಿ.
ಹಾ ಗೊತ್ತಾಗತ್ತೆ ಈಗ.
ಗೊತ್ತಕತೆ ಗೊತ್ತಕತೆ.
ಹಾ
ಸುಮ್ಮೀರಿಯಪ್ಪ ಸುಮ್ಮೀರಿ.
ಈಗ ಸ್ವಾಮಿಗಳ ಮುಂದೆ ನನ್ನ ಸ್ಟ್ರಾಂಗ್ ಮಾಡ್ಬೇಡ.
ಈಗ ಗಪ್
ಹಾ
ಕಿಸಬಾಯ ಊರ್ ಕಿಸಬಾಯ ಸ್ವಾಮಿಗಳ, ನಿಮ್ಮ ಏನು ಚರ್ಮದ ಅದಾವ ಏನು ಕಟ್ಟಿಗೆ ಅದಾವ ಹೇಳ್ರಿ ಇವ್ರು.
ಗಪ್ ಗಪ್ ಗಪ್. ನನ್ನ ಎಲ್ಲಾ ಅದಾವಪ್ಪ, ನಾ ಅಂತವೆಲ್ಲ ಮಾಡುಲ್ಲ. ನಿಮ್ಮ ಮುಂದೆ ಯಾರ್ ತಪ್ಪು ಮಾಡ್ಯಾರು ಯಾರ್ ತುಡು ಮಾಡ್ಯಾರ ಅನ್ನೋದು ತಿಳಿಸ್ಕೊಡ್ತೇನೆ ಈಗ.
ಏ
ನಿಮ್
ಅಟ್ಟ ಮಾಡ್ರಿ.
ನೀನು ತಡ್ರಿ, ಏ ಗಪ್ರ ನಾ ಹೇಳ್ತೇನೆ ಕೇಳಿ.
ಕಣ್ಣು ಮುಂದ ಬರ್ತೈತಿ ಸ್ವಾಮೀಜಿಗ.
ಈಗ ತಪ್ಪಾತಂತ ಒಪ್ಕೊಂಡ್ಬಿಡು ಸ್ವಾಮಿಗಳ ಮುಂದೆ, ಆಮೇಲೆ ಸುಳ್ಳು ಅಸಹ್ಯ ಆಗ್ಬ್ಯಾಡ್ಲಿ.
ಇರ್ಲಿ ಅಂತ ಬಿಡ್ತೇವ್ ನಾವು.
ನಿಮಗೂ ಅದನ್ನ ಹೇಳತ್ತಾವ, ನಿಮಗೂ
ನಮ್ಮ ದೋಸ್ತ ಅದೀನಿ.
ಹಾ
ಅದನ್ನ ಹೇಳತ್ತಾವ, ತಪ್ಪಾಗಿದ್ರ ತಪ್ಪಾಗೈತಂತ ಉದ್ದಕ ಕಾಲು ಬಿದ್ದ ತಪ್ಪಾತ್ರಿ ಅಪ್ಪ ಸ್ವಾಮಿಗಳ ಅಂತ ಒಪ್ಕೊಂಡ್.
ನೋಡ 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 ತಾಯಿ ಮಗನ ಯಮಕ್ ನೋಡ. ಹಾ
ಬಾ
ಇಡೀ
ಹಾ ನೋಡ,
ಹಾ
ಓಣಿಗನ ಗೊತ್ತೈತಿ.
ಸುಮ್ಮೀರಿ. ಸು ಈಗ
ಅಡ್ಡಾಡು ಕೋಳಿ ಹಿಡಿದು ಕೈ ಕಣ್ ಕಾಣಿಸೋ ಮಗ ನೀ.
ಏ ನೋಡ್ರಿ ಒಳ್ಳೆ ನಾ ಹೇಳ್ದಾಗ ಕೇಳ್ತಿರ್ಲ.
ಹಾ ಹ್ಮ್ ಹೇಳ್ರಿ ಸೊಪ್ಪಳ ನೀವು.
ಆ ಈಗ ನೀನು ಕಡ್ಡಿ ಕೊಡಿಲ್ಲ ಹೇಳ್ತಾನ ಮೊದಲು.
ತಗೋರ್ ಸ್ವಾಮಿಗಳ, ಇದನ್ನಂದರೆ.
ಇದು ಯಾರಪ್ಪ ಇದ? ನಿಂದು ಒಂದೇ ಕಡ್ಡಿ
ಹಾ ರೀ.
ಇದ್ನಂದ್ರೆ
ನಿಂದು.
ಹಾ ತಾಯಿ ಮಕ್ಕಳದು ಇಬ್ರು ಉದ್ದಾಗೈತೆ ನೋಡಿ ಈಗ ಉದ್ದಾಗ್ಯಾವಲ್ಲ.
ಹಾ
ಇಲ್ಲ ಇಲ್ಲ ಇನ್ನೂ ಐತ್ ಟೈಮ್.
ಹಾ ಹಾ ನೋಡ್ರ ನಮ್ಮ ಗಿಡ್ಡಾಗಿರ್ತಾವ ನೋಡ.
ನಿಂತ್ ಕೊಡಪ್ಪ.
ಕೊಡ್ ಕೊಡ್ ನಿನ್ ಕೊಡ್ ನಿನ್.
ನೋಡ್ಲಿ ಉದ್ದ ಹುಡ್ತಾವ ನೋಡ್ಲಿ. ಹೌದು, ಈ ಮೂರ್ ಬಿಟ್ಟು ಉದ್ದ
ಇಲ್ಲಿ ನೋಡು, ಸವಾನಂಗ ನಡ್ಕೊರಿಲ್ಲ.
ನೋಡ್ರಿ ಅಲ್ಲೇ ನೋಡ್ರಿ.
ಒಂದು ಎರಡು ಮೂರು ಸಾಲಕ್ಕದಾವ ನೋಡ್ರಿ ಇಲ್ಲಿ.
ಕೊಡು ಕೊಡು ನಂದು.
ನಿಂದ್ ಕೊಡುವ. ಹಾ ಏ ಹುಡುಗ ನಿಂತ್ ಕೊಡು.
ಸ್ವಾಮಿಗಳ ನೀವು ತುಡುಗ್ ಮಾಡಿದ್ರ ಉದ್ದ ಹಾಕತ್ತಂದಿರ್ರಿ, ಇವಂದೇನ್ರಿ ಗಿಡ್ಡ ಆಗೈತ್ರಲ್ಲ.
ಹೇಳ್ತಾನೆ ಹೇಳ್ತಾನೆ ಎಲ್ಲ. ಏ ತಮ್ಮ ಬಾಯ್ಲೆ, ನಿಂದ ಈ ಕಡ್ಡಿ ಕಿರ್ಜಾಕಾಗೈತಿ.
ನಿಮ್ಮ ಐದು ಮಂದಿ ಒಳಗ ಯಾರ್ ತುಡುಗ್ ಮಾಡಿರ್ತಾರಲ್ಲ ಅವ್ರ ಕಡ್ಡಿ ಎರಡು ಬಟ್ಟ ಉದ್ದಾಗಿರ್ತತಿ.
ಸ್ವಾಮಿಗಳಂತ ಹೇಳಿದಾರು, ಯಾರು ತುಡುಗ್ ಮಾಡಿದಾರಲ್ಲ ಅವ್ರ ಕಡ್ಡಿ ನಾಲ್ಕು ಬಟ್ ಉದ್ದಕ್ಕತ್ತಂತ ಹೇಳಿದಾರ. ತುಡುಗ್ ಮಾಡಿದವಂತೂ ನಾನ, ನಂದ ಕಡ್ಡಿ ಉದ್ದ ಆಗುದ. ಏನ್ ಮಾಡುದು? ಹಾ, ಹಿಂಗ ಮಾಡ್ರಿ ಹಂಗ ಈ ಕಡ್ಡಿನ ನಾಲ್ಕು ಬಟ್ ಮುರಿದ್ ಬಿಟ್ರ ಆ ಸ್ವಾಮಿಗಳಿಗೆ ಏನ್ ಗೊತ್ತಾಕತ್ತೆ? ನಾಳೆ ಹಂಗಾರ ಉದ್ದ ಆಗತತ್ತೆ.
ಸ್ವಾಮಿಗಳ, ಈ ಕಡ್ಡಿ ಹಿಂಗ ಕಿರ್ರಾಗೈತ್ರಿ ಅದ?
ಹಾ ಹೇಳ್ತೇನೆ ಕೇಳಿಲ್ಲ.
ನಮಗೂ ಏನ್ ತಿಳಿಯವಲ್ತಲ್ರಿ ಸ್ವಾಮಿಗಳ, ಯಾಕಂದ್ರ ನಮ್ಗೆ ಇವ್ರಿಬ್ರು ತಾಯಿ ಮಗನ ಮ್ಯಾಲ ಡೌಟ್ ಇತ್ತ.
ನನಗ್ ಇವ್ರಿಬ್ರು ಗಂಡ ಹೆಂಡತಿ ಮ್ಯಾಲ ಡೌಟ್ ಇತ್ರಿ.
ಇದೇನ್ರಿ ಕೇಸ್ ಉಲ್ಟಾ ಆತಲ್ರಿ ಅಪ್ಪ.
ಈಗ ತುಡುಗ್ ಯಾರ್ ಮಾಡ್ಯಾರ ಗೊತ್ತೈತಿ?
ಯಾರ್ರಿ?
ಇವನ ರೀ.
ಅಲ್ಲ, ಇವ ತುಡುಗ್ ಮಾಡಿದಾನ. ನಾ ಹೇಳ್ತೇನೆ ಕೇಳ್ರಿ ಇಲ್ಲ, ನಾ ಹೇಳ್ತೇನೆ ಕೇಳಿಲ್ಲ.
ಬದ್ಮಾಸ್.
ಇವೇನು ಮಂತ್ರಿಸಿದ ಕಡ್ಡಿ ಅಲ್ಲ, ಇವು ಕಸಬರಿ ಕಡ್ಡಿವ.
ಹಾ
ನೀವೇನ್ ಹೇಳಿದ್ ನಾನು, ಯಾರ್ ತುಡುಗ್ ಮಾಡ್ತಾರಲ್ಲ ಅವರು ಎರಡು ಬಟ್ ಉದ್ದಕ್ಕ ಅಂತ ಹೇಳಿದ್ಲಾನ?
ಹೇಳಿದ್ರಿ.
ಹಾನ್ರಿ ಹೇಳಿದ್ರಿ.
ನೀವು ತುಡುಗ್ ಮಾಡಲ್ಲ, ನಿಮ್ಮ ಇದ್ದ ಹೊಟ್ಟದಾವು. ನೀವೇನ್ ತಿಳ್ಕೊಂಡಾನು, ನಾ ತುಡುಗ್ ಮಾಡೇನು, ನಂದ್ ಎಲ್ಲಿ ಉದ್ದ ಆದ್ ಇದಿತ್ತಂತೇಳ ಎರಡ್ ಬಟ್ ಉದ್ದಕತ್ತೇನಿಲ್ಲ, ಆ ಎರಡ್ ಬಟ್ಟ ಮುರ್ದಾಳವ.
ಅಡ್ವಾನ್ಸ್ ಅಡ್ವಾನ್ಸ್ ಕಟ್ ಮಾಡ್ಯಾನ ಬದ್ಮಾಸ್.
ಇವು ಸಾದಾ ಕಟ್ಟಿಗೆ ಮಂತ್ರಿಸಿದ್ದು ಅಲ್ಲ, ಎಲ್ಲಿ ಉದ್ದ ಬೇಕಿದ?
ಅಲ್ಲಲ್ಲಿ ನೀನು ಬಾಳ ನಿಯತ್ತಿನ ಮನುಷ್ಯ ಅಂತ ತಿಳ್ಕೊಂಡಿನ್ಯಾ.
ನೀ ಏನಲೇ
ನಾನು ನಿನ್ ಮ್ಯಾಲ ಒಂದು ಚೂರು ಸಂಶಯ ಪಟ್ಟಿರ್ಕಿಲ್ಲ, ನೀನು ಇಂಥ ಕೆಲಸ ಮಾಡತ್ತಿದಿ.
ದೋಸ್ತ ಹಾಕ್ಲಿ ಅವನು.
ಬಾಯ್ ಬೇಡ ಬೇಡ ಬೇಡ, ಎಲ್ಲ ಹೇಳ್ತೇನೆ
ನೀನು
ಹುರುಬಾಳಿ ಏನೋ ಅಂತ ತಿಳ್ಕೊಂಡಿನಿ ನಾನು, ಬಾಳ
ಹ್ಞೂ
ನೋಡಪ್ಪ.
ನಿಯತ್ತಿನ ಮನುಷ್ಯ ಅಂತ ತಿಳ್ಕೊಂಡಿನಿ.
ನೀವು ನೀವು ಅಟ್ರು ಕೂಡ ಕೆಲಸ ಮಾಡವ್ರಲ್ಲ, ಹ ಅಟ್ರು ಅಂತಂಬ್ರಂಗ ಅದೇರಿ, ತಾಯಿ ಹಂಗದೇರಿ, ಅಕ್ಕನಂಗ ಅದೇರಿಲ್ಲ.
ತಡ್ಲೆ ಸ್ವಾಮಿ ಮಾತಾಡ್ತಾ ಇರ್ತೀರಿ. ಹ್ಞೂನ್ರಿ,
ಹಂಗೆಲ್ಲ ದುರಾಸೆ ಬಿದ್ದ ನನಗ ಆಯ್ಲಪ್ಪ ಅಂತ ಅನ್ಕೋಬಾರ್ದ. ಅತಿ ಆಸೆ ಗತಿಗೆಡಿಸಿತ್ತು, ಹಂಗ ಎಂದೂ ಅತಿ ಆಸೆ ಪಡಬಾರ್ದ. ಈಗ ನಿನಗ್ ಸಿಕ್ಕತ್ತಂತಂದ್ರ ಅಟ್ರಿಗೂ ಸಿಕ್ಕಂಗದ. ಆ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀ ತೊಗೊಂಬಾ, ತೊಗೊಂಬಂದ್ ಅಟ್ರು ಹಂಚ್ಕೊಂಡ ನಕ್ಕೊಂತ ಸುಖವಾಗಿರ್ರಿ.
ಒಂದ ಮನ್ಯಾಗ ಇದ್ದಂಗ ಇದ್ದೀವ್ರಿ ಅಪ್ಪಗಳ.
ಆತ್ರ ಸ್ವಾಮಿಗಳ.
ತಂದ್ ಒಪ್ಪಸ್ತನ್ರಿ ನಾ ನಿಮ್ಗ್.
ಹಾ ಆ ಇರ್ಲಿ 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 ನೋಡ್ರಪ್ಪ, ಈಗ ಅವ ತೊಗೊಂಬರ್ತಾನ, ಅಟ್ರು ಹಂಚ್ಕೊಂತ ಕ್ಯಾರ ಸುಖವಾಗಿ ಸಂತೋಷವಾಗಿ ನಕ್ಕೊಂತೇರಿ. ಜಗಳ ಅದು ಮಾಡಕ್ ಹೋಗ್ಬ್ಯಾಡ್ರಿ.
ಆತಾಡ್ರಿ ಸ್ವಾಮಿಗಳ, ಆತಾಡ್ರಿ ಸ್ವಾಮಿಗಳ.
ಆ
ಬಾಳೆ ದೋಸ್ತ್
ಇರ್ಲಿ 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 ಇರ್ಲಿ.
ಸ್ವಾಮಿಗಳ ಕಾಲ್. ಹಾ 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 ಹಾ
ಆಯ್ತು, ಹೋಗಿ ಬರ್ತೀರಿ, ಜಗಳ ಅದು ಮಾಡಕ್ ಹೋಗ್ಬ್ಯಾಡ್ರಿ.
ಬಾಳೆ ದೋಸ್ತ್ ತಗೊಂಡ್ ಬಾರಿ ನಾವ್. ಹಾ ಸ್ವಾಮಿಗಳ ಬರ್ತಾವ್ರಿ, ನಮಗ್ ಚಲೋ ಬುದ್ಧಿ ಕಲ್ಸಿರಿ ಸ್ವಾಮಿಗಳ.